ಇವತ್ತು ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕ ನಾಲ್ಕು ಜನ ವಿಶೇಷವಾಗಿ ಶ್ರೀನಗರದಲ್ಲಿ ಹಿಂದೂಗಳನ್ನ ಹುಡುಕಿ ಹುಡುಕಿ ದುರ್ದೈವ ಹಿಂದೂಗಳನ್ನ ಗುರುತಿಸಿದವರು ಆ ಅವ್ರು ಹಾಕೊಂಡಿದ್ದಂತ ಪ್ಯಾಂಟ್ ಅನ್ನ ಬಿಚ್ಚಿಸಿ ನೀನು ಹಿಂದೂನ ಮುಸ್ಲಿಂ ಅಂತ ಕನ್ಫರ್ಮ್ ಮಾಡಿ ಅವ್ರ ಎದೆಗೆ ಗುಂಡಿಕ್ಕಿ ಕೊಂದಂತ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರನ್ನ ಓಲೈಕೆ ಮಾಡ್ಕೊಂಡು ಮಾತಾಡಂತ ರಾಬರ್ಟ್ ವಾದ್ರಾ, ಇಂಥ ಭಯೋತ್ಪಾದಕರ ಏಜೆಂಟ್ಗಳಿಂದಲೇ ಇವತ್ತು ದೇಶದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆ. ಇವತ್ತು ಈ ಘಟನೆ ನಡೆದು ನಲವತ್ತೆಂಟು ಗಂಟೆಗಳ ಕಳೆದಿದ್ರು ಸಹ ಈ ದೇಶದ ಸ್ವಯಂ ಘೋಷಿತ ಬುದ್ಧಿಜೀವಿಗಳಾಗ್ಲಿ, ವಿರೋಧ ಪಕ್ಷದ ರಾಹುಲ್ ಗಾಂಧಿ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಇಂಥ ಘಟನೆಯನ್ನ ಖಂಡಿಸಿಲ್ಲ. ನರೇಂದ್ರ ಮೋದಿ ಅವರು ವಿದೇಶ ಪ್ರವಾಸವನ್ನ ರದ್ದು ಮಾಡಿ ತಕ್ಷಣ ಭಾರತಕ್ಕೆ ಭೇಟಿ ಮಾಡಿ ಐದು ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಂಡು ವಾಟರ್ ವಾರ್ ಅನ್ನ ಡಿಕ್ಲೇರ್ ಮಾಡಿದ್ದಾರೆ. ಏನು ಒಂದು ರಾವಿ ನದಿಯ ಒಪ್ಪಂದ ಇತ್ತು, ಆ ಒಪ್ಪಂದವನ್ನ ರದ್ದು ಮಾಡಿದ್ದಾರೆ. ಮತ್ತೆ ಬಾರ್ಡರ್ಗಳನ್ನ ಕ್ಲೋಸ್ ಮಾಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಪಾಕಿಸ್ತಾನದಲ್ಲಿರ್ತಕ್ಕಂಥ ನಮ್ಮೆಲ್ಲ ಏನು ಮ- ಮ- ರಾಯಭಾರಿ ಕಚೇರಿಲಿದ್ದಂಥವ್ರು ಎಲ್ಲರೂ ವಾಪಸ್ ಕರ್ಸ್ಕೊಳ್ತಾ ಇದ್ದಾರೆ. ಭಾರತ ದೇಶದಲ್ಲಿರ್ತಕ್ಕಂಥ ಪಾಕಿಸ್ತಾನದ ಏಜೆಂಟ್ಗಳು ಪಾಕಿಸ್ತಾನದ ಪ್ರಜೆಗಳನ್ನ ನಲವತ್ತೆಂಟು ಗಂಟೆಗಳಲ್ಲಿ ನೀವು ವಾಪಸ್ ಹೋಗ್ಬೇಕು ಅನ್ನತಕ್ಕಂಥ ಒಂದು ದೃಢ ನಿರ್ಧಾರವನ್ನು ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಇವತ್ತು ಜಗತ್ತು ಈ ಘಟನೆಯನ್ನ ಖಂಡಿಸ್ತಾ ಇದೆ. ಅಮೆರಿಕ ಖಂಡಿಸಿದೆ, ರಷ್ಯಾ ಖಂಡಿಸಿದೆ, ಇಸ್ರೇಲ್ ಖಂಡಿಸಿದೆ, ಜಗತ್ತಿನ ನಾನಾ ರಾಷ್ಟ್ರಗಳು ಖಂಡಿಸಿದರೆ. ದುರ್ದೈವ ಈ ಘಟನೆಯ ಇದುವರೆಗೂ ನಲವತ್ತೆಂಟು ಗಂಟೆಗಳ ಕಾಲ ಆಗಿದೆ. ಇವತ್ತು ರಾಹುಲ್ ಗಾಂಧಿ ಒಬ್ಬ ಅಪೋಸಿಷನ್ ಅಫಿಷಿಯಲ್ ಪ್ರಿನ್ಸಿಪಲ್ ವಿರೋಧ ಪಕ್ಷ ನಾಯಕನ ಈ ಘಟನೆಯನ್ನ ಖಂಡಿಸಿಲ್ಲ. ಭಾರತೀಯ ಜನತಾ ಪಾರ್ಟಿ ಇದನ್ನ ಖಂಡಿಸುತ್ತೆ. ಈ ದೇಶದ ಜನ ಮುಂದಿನ ದಿನಗಳಲ್ಲಿ ಬಾ- ಪಾಕಿ ಭಯೋತ್ಪಾದಕ ಏಜೆಂಟರಿಗೆ ಏನ್ ಬುದ್ಧಿ ಕಲಿಸ್ಬೇಕು ಕಲಿಸುತ್ತೆ ಅನ್ನತಕ್ಕಂಥ ಮಾತನ್ನ ಹೇಳಿ ಇವತ್ತು ಮಂಡ್ಯದಲ್ಲಿ ನಡೆದಂತ ಈ ಒಂದು ಬೃಹತ್ ಹೋರಾಟ ಮತ್ತು ಆ ಮೃತಪಟ್ಟಂತ ಕುಟುಂಬಗಳಿಗೆ ಸಾಂತ್ವನ ಹೇಳ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಹಿಂದೂ ಸಂಘಟನೆಗಳು, ಬಜರಂಗ ದಳ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತ ಪಾಕಿಸ್ತಾನ ಮತ್ತು ಭಾರತ ದೇಶದ ಜಮ್ಮೂರವರೇ ಆದಂತ ಕಾಶ್ಮೀರದ ಉಗ್ರಗಾಮಿಗಳು ಇಬ್ಬರು ಸೇರಿ ಭಯೋತ್ಪಾದಕರು ಹಿಂದೂ ಪ್ರವಾಸಿಗಳನ್ನ ಪಹಲ್ಗಾಮ್ನಲ್ಲಿ ಹುಡುಕಿ ಅವ್ರನ್ನ ಗುರುತಿಸಿ ಯಾವುದೇ ಒಂದು ಶಸ್ತ್ರಾಸ್ತ್ರ ಇಲ್ಲದಿದ್ದಂಥ ಒಂದು ಇನ್ನೋಸೆಂಟ್ ಸಿವಿಲಿಯನ್ಸ್ ಅಂತ ಏನು ಹೇಳ್ತೀವಿ, ಅವ್ರನ್ನ ಮೇಲೆ ದಾಳಿ ಮಾಡಿ ಹಿಂದೂಗಳ ಅಂತೇಳಿ ಖಾತ್ರಿ ಮಾಡಿಕೊಂಡು ಅವ್ರ ಮೇಲೆ ರಣಹೇಡಿಗಳ ಥರ ಬಂದು ದಾಳಿ ಮಾಡಿ ಅವ್ರನ್ನ ಕೊಂದು ಅಲ್ಲಿ ಒಬ್ಳು ಮಹಿಳೆಗೆ ಹೇಳ್ತಾರೆ, ಹೋಗಿ ಇದನ್ನ ಮೋದಿಗೆ ಹೇಳು ಅಂತೇಳಿ ಹೇಳ್ಬಿಟ್ಟು ಹೋಗ್ತಾರೆ. ಇಂಥ ರಣಹೇಡಿಗಳನ್ನ ಮೊದಲನೇ ಐದು ವರ್ಷದ ಹಿಂದೆ ಇದೇ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದಲ್ಲಿ ಭಾರತ ಸೇನೆಯವರು ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರಗಾಮಿಗಳನ್ನ ಮಟ್ಟ ಹಾಕೋದನ್ನ ಒಂದು ಬಾರಿ ತೋರಿಸಿದ್ದಾರೆ. ಮತ್ತೊಂದು ಬಾರಿ ಅದನ್ನ ಖಂಡಿತವಾಗ್ಲೂ ಭಾರತ ದೇಶ ಮಾಡ್ತದೆ ನಮ್ಮ ನರೇಂದ್ರ ಮೋದಿರವರ ನಾಯಕತ್ವದಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.